ನವೆಂಬರ್ 1ರಿಂದ ಈ ತಿಂಗಳು ಪೂರ್ತ ಕರ್ನಾಟಕದ ಹಬ್ಬ ಅಂತ ಹೇಳಿ ಈ ರಾಜ್ಯದಾದ್ಯಂತ ಎಲ್ಲ ಸಂಘಟನೆಗಳು, ಕಲಾಭಿಮಾನಿಗಳು, ಸಾಹಿತಿಗಳಿಂದ ಹಿಡಿದು ಸಂಘ ಸಂಸ್ಥೆಗಳಿಂದ ಹಿಡಿದು ಆಚರಿಸುವಂಥ ಹಬ್ಬ. ಇವತ್ತು ನಮ್ಮ ಜೈ ಭಾರತ್ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಕೃಷ್ಣೇಗೌಡರವರ ನೇತೃತ್ವದಲ್ಲಿ ಬೆಂಗಳೂರು ನಗರದ ಜೈ ಭಾರತ್ ಸಂಘಟನೆಯ ಅಧ್ಯಕ್ಷರಾದಂಥ ಆತ್ಮೀಯ ಸ್ನೇಹಿತರಾದಂಥ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಇವತ್ತು ಕರಿಸಂದ್ರ ವಾರ್ಡ್ ವ್ಯಾಪ್ತಿಯಲ್ಲಿ 5 ಕಡೆ ಕೆಂಪೇಗೌಡರ ಪುತ್ಥಳಿ, ಇಲ್ಲಿ ವಿಷ್ಣುವರ್ಧನ್ ಪುತ್ಥಳಿ, ಅಲ್ಲಿ Sevakshetra hospital, Kaveri Nagar new colony, Subramanyapura main road, ಒಟ್ಟು 5 ಭಾಗದ 5 ಧ್ವಜಸ್ತಂಭದಲ್ಲಿ ನಮ್ಮ ಧ್ವಜವನ್ನು ಹಾರಿಸೋ ಮುಖೇನ ಇವತ್ತು ಆಚರಣೆ ಮಾಡುವಂಥ ಸಂದರ್ಭ. ಇವತ್ತು ವಿಶೇಷವಾಗಿ ಶಂಕರ್ ನಾಗ್ ಅವರ ಜನ್ಮದಿನ, ಅವರ ಜನ್ಮದಿನ ಪ್ರಯುಕ್ತನೂ ಸಹಿತ ನ್ಯೂ ಕಾಲೋನಿ ಕೇಕ್ ಕಟ್ ಮಾಡಿಸಿ ಆಟೋ ಚಾಲಕರಿಗೆ ಸಮವಸ್ತ್ರ ಕೊಡುವಂಥ ವ್ಯವಸ್ಥೆ, ವಿಷ್ಣುವರ್ಧನ್ ಅವರ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥ ಸಂದರ್ಭದಲ್ಲಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ I camp ಮಾಡಿಸಿ ಕನ್ನಡಕ ಕೊಡುವಂಥ ವ್ಯವಸ್ಥೆ, ಮತ್ತು ಶಾಲಾ ಮಕ್ಕಳಿಗೆ ನೋಟ್ಬುಕ್ ಕೊಡುವಂಥ ವ್ಯವಸ್ಥೆ, ಮತ್ತು ಅನ್ನದಾನವನ್ನು ವ್ಯವಸ್ಥೆ ಮಾಡಿದ್ದಾರೆ. ವೆಂಕಟೇಶ್ ಮತ್ತು ಅವರ ತಂಡಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಸುಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರ್ತಕ್ಕಂಥ ವೆಂಕಟೇಶ್ವರ ಆಗಿರ್ಬೋದು, ಮಂಜು ಆಗಿರ್ಬೋದು, ನಮ್ಮ ಇನ್ನೊಬ್ಬ ಸಮೃದ್ಧಿ ಕನ್ಸ್ಟ್ರಕ್ಷನ್ ಮಾಲೀಕರಾದಂಥ ಮಂಜು ಅವರಿರ್ಬೋದು, ಪರಮೇಶ್ ಅವರು ಇರ್ಬೋದು, ನಮ್ಮ ಆನಂದ್ ಅವರು ಇರ್ಬೋದು, ಮೂಗೂರವರು ಇರ್ಬೋದು, ಗುರು ಇರ್ಬೋದು, ನಾಗರಾಜ್ ಹೇಳಿದ್ನಲ್ಲಪ್ಪ, ನಾಗರಾಜ್ ಇರ್ಬೋದು, ಎಲ್ಲರೂ ಕೈ ಜೋಡಿಸಿದ್ದಕ್ಕೆ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಯಾರು ಪ್ರತ್ಯೇಕವಾಗಿ ಪರೋಕ್ಷವಾಗಿ ವೆಂಕಟೇಶ್ ಅವರ ತಂಡಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಬ್ಬ ಕನ್ನಡಿಗನಾಗಿ, ಒಬ್ಬ ಶಂಕರ್ನಾಗ್ ಅಭಿಮಾನಿಯಾಗಿ ನಾನು ವಿನಂತಿ ಮಾಡೋದಿಷ್ಟೇ, ಬೆಂಗಳೂರಿಗೆ ಏನಾದ್ರೂ ಮೆಟ್ರೋ ತರಬೇಕು ಅಂತ ಹೇಳೋ ಒಂದು ಏನಾನ ಒಂದು ನೀಲಿ ನಕ್ಷೆ ಏನಾನ ಮಾಡಿದ್ರು ಅಂದರೆ ಅದು ಶಂಕರ್ನಾಗ್ ಅವರು. ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರಿಗೆ ಮನವಿನೂ ಸಹಿತ ಮಾಡಿದರು.
ಕಾರ್ಯಕರ್ತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾದ ಮೇಲೆ ನಗರಾಭಿವೃದ್ಧಿ ಸಚಿವರಾಗಿದ್ದಂಥ ಸನ್ಮಾನ್ಯ ಅನಂತಕುಮಾರ್ ಅವರು ಅದಕ್ಕೆ ಚಾಲನೆ ಕೊಟ್ಟರು ಮೆಟ್ರೋಗೆ. ಇವತ್ತು ವಿಸ್ತಾರವಾಗಿದೆ. ಎಲ್ಲಾದರೂ ಒಂದು ಕಡೆ ಶಂಕರ್ನಾಗು ಮೆಟ್ರೋ ಸ್ಟೇಷನ್ ಅಂತೇಳಿ, ನಿಲ್ದಾಣ ಅಂತೇಳಿ ಹೆಸರಿಡಿ ಅಂತೇಳಿ ಆ ಕನ್ನಡಿಗರ ಅಭಿಮಾನಿಗಳ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಬಿಹಾರಿಯವರದೊಂದು ಸಭೆ ಮಾಡಿದ್ರು. ಸಂತೋಷ, ಮಾಡಲಿ, ಓಟ್ ಹಾಕಿಸ್ಕೊಳ್ಳಿ, ಟ್ರೈನ್ ಟಿಕೆಟ್ ಕೊಡ್ಸೋರೆ, 3 ದಿನ ರಜಾ ಕೊಟ್ಟವ್ರೆ, ಸಂತೋಷ. ಆದರೆ ನೀವು ಸಂಘಟನೆ ಕಟ್ಟಿ ಅಂತ ಹೇಳಿದ್ರಲ್ಲ, ಅದನ್ನು ಖಂಡಿಸ್ತೀನಿ. ನಾವು ಕನ್ನಡಿಗರು, ತಾವು ಎಲ್ಲಿದ್ದೀರಾ ಅಂತ ಯೋಚನೆ ಮಾಡಬೇಕಾಗ್ತದೆ. ತಾವು ಇಂಥ ಸಂಘಟನೆಗಳಿಗೆ, ರಾಜ್ಯ ಸಂಘಟನೆಗಳಿಗೆ ಒತ್ತು ಕೊಡಬೇಕೇ ಹೊರತು, ಹೋರಾಟಗಾರರಿಗೆ ಸಹಕಾರ ಕೊಡಬೇಕೇ ಹೊರತು, ಕನ್ನಡದ ನೆಲ ಜಲ ಭಾಷೆ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸಂಘಟನೆಗಳಿಗೆ ಪ್ರೋತ್ಸಾಹ ಕೊಡಬೇಕೇ ಹೊರತು, ಎಲ್ಲೋ ಒಂದು ಕಡೆ ಜೀವನ ಮಾಡೋಕ್ಕೆ ಬಂದವ್ರನ್ನ, ಹೊರಗಡೆಯಿಂದ ಬಂದವ್ರನ್ನೆಲ್ಲ ನೀವು ಒಂದೊಂದು ಸಂಘಟನೆ ಮಾಡಿ ಅಂದರೆ ನಮ್ಮ ಸಂಘಟನೆಗಳ ಗತಿ ಏನು, ಕನ್ನಡಿಗರ ಸ್ಥಿತಿ ಏನು? ಕನ್ನಡಿಗರಿಗೆ ನೀವೆಲ್ಲ ಅವಮಾನ ಮಾಡಿದ್ದೀರಿ. ಅದನ್ನು ಕೂಡಲೇ ಕನ್ನಡಿಗರನ್ನು ಕ್ಷಮೆ ಕೇಳಬೇಕು. ನೀವು ಆಡಿರೋ ಮಾತು ವಾಪಸ್ ತಗೋಬೇಕು. ಇರೋ ಸಂಘಟನೆಗಳನ್ನ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ರೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಇಲ್ಲ ಅಂದರೆ ಇಂಥ ಕೆಲಸ ಎಲ್ಲ ಮಾಡಿದ್ರೆ ಅದು ನಿಮ್ಮ ವಿರುದ್ಧವಾಗಿ ಮುಂದೊಂದು ದಿನದಲ್ಲಿ ಕನ್ನಡಿಗರು ಏನು ಹೋರಾಟ ಮಾಡಬೇಕೋ ಅದನ್ನು ಹೋರಾಟ ಮಾಡುವಂಥ ಕೆಲಸಕ್ಕೆ ಪ್ರೋತ್ಸಾಹ ಕೊಡಬೇಡಿ, ಒತ್ತು ಕೊಡಬೇಡಿ, ಹರಸಾಹಸ ಮಾಡೋಕ್ಕೋಗಬೇಡಿ, ಕನ್ನಡಿಗರನ್ನ ತಾಳ್ಮೆಯನ್ನು ಕೆಣಕಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.
ನವೆಂಬರ್ 1ರಿಂದಲೂ ಸಹ ಎಲ್ಲ ಕನ್ನಡ ಪರ ಹೋರಾಟಗಾರರು ಇಡೀ ರಾಜ್ಯದಲ್ಲಿ ಇವತ್ತು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಅದು ಜನವರಿವರೆಗೂ ಮಾಡ್ತಾರೆ, ಪ್ರತಿ ವರ್ಷವೂ ಮಾಡಬೇಕಾಗತ್ತೆ. ಇದು ಮಾಡ್ತಾನೆ ಇರ್ತಾರೆ, ಎಲ್ಲೋ ಒಂದು ಕಡೆ ಮಾಡ್ತಾನೆ ಇರ್ತಾರೆ. ಈ ರಾಜ್ಯೋತ್ಸವ ಏನಿದೆ ನಿಜವಾಗ್ಲೂ ಕನ್ನಡಿಗರಿಗೆ ದೊಡ್ಡ ಒಂದು ಗೆಲುವು ಅನ್ಕೊಂತೀನಿ. ಯಾಕೆಂದರೆ ಕನ್ನಡಿಗರು ಇವತ್ತು ಎಲ್ಲ ಒಟ್ಟಾಗಿ ಎಲ್ಲ ಒಂದು ಕಡೆ ಕನ್ನಡಿಗರು ಬದುಕಬೇಕಂದ್ರೆ ಕರ್ನಾಟಕ ಸಂಘಟನೆಗಳು ಮತ್ತು ಈ ಸಂಘಟನೆಗಳ ಬೆಂಬಲ ಬೇಕೇ ಬೇಕಾಗುತ್ತೆ. ಹಾಗಾಗಿ ಇವತ್ತು ಜಯಭಾರತ ರಕ್ಷಣಾ ವೇದಿಕೆ ನಮ್ಮ ನಗರಾಧ್ಯಕ್ಷರಾದಂಥ ವೆಂಕಟೇಶ್ ಅವರು ಮತ್ತು ಬಸವರಾಜಣ್ಣನವರು ಎಲ್ಲ ಈ ಕಾವೇರಿ ನಗರದ ಕಲಾಭಿಮಾನಿಗಳು ಕೂಡಿ ಒಂದು ಅದ್ಧೂರಿಯಾದ ಒಂದು ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದಾರೆ. ಮತ್ತು ಇವತ್ತು ಅಗಲಿದಂಥ ಎಲ್ಲ ಕಲಾವಿದರಿಗೂ ಸ್ಮರಣೆ ಮಾಡುವಂಥ ಒಂದು ಕೆಲಸ ಮತ್ತು ಶಂಕರ್ನಾಗ್ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅವರಿಗೆ ಕೇಕ್ ಕಟ್ ಮಾಡಿ ಅವರಿಗೊಂದು ಸ್ಮರಣೆ ಮಾಡುವಂಥ ಕೆಲಸನ ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಹಾಗಾಗಿ ಈ ಭಾಗದಲ್ಲಿ ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಚಿರಋಣಿಯಾಗಿದ್ದೀವಿ. ನಮ್ಮ ಸಹಕಾರ ಅವ್ರಿಗೆ ಯಾವತ್ತೂ ಇದ್ದೇ ಇರುತ್ತೆ. ಧನ್ಯವಾದಗಳು.
ಶಂಕರ್ ನಾಗ್ ಅವ್ರನ್ನ ಪ್ರತಿಯೊಬ್ಬರು ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ನೆನೆಸ್ಕೊಬೇಕಾಗಿರೋದೆ. ಯಾಕೆ ಅಂದರೆ ಅವ್ರು ಮಾಡಿರೋ ಸಾಧನೆ ಯಾರೂ ಮಾಡೋಕ್ಕಾಗಲ್ಲ. ಇವತ್ತು ನೆನೆಸ್ಕೊತಾವ್ರು ಅಂದರೆ ಆಟೋ ಡ್ರೈವರ್ ಮಾತ್ರ ನೆನೆಸ್ಕೊತಾ ಇದ್ದಾರೆ. ಅದಕ್ಕೆ ನಮ್ಮಂಥವ್ರು ಮತ್ತು ಯುವಕರು ಮತ್ತು ಬೇರೆಯವರು ಪರಭಾಷೆಗಳು ಯಾರು ಇದ್ದಾರೋ ಎಲ್ಲರೂ ಸೇರಿಕೊಂಡು ಈ ಶಂಕರ್ ಅವ್ರು ನೆನೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಅದೇ ರೀತಿ ಇವತ್ತು 13ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಕಾವೇರಿನಲ್ಲಿ. ನಮ್ಮ ಸಾಹೇಬರಾದಂಥ ಅಶೋಕಣ್ಣ ಆಗಲಿ, ನಮ್ಮ ಬಸವರಾಜಣ್ಣ ಆಗಲಿ, ನಮ್ಮ ಜೈವ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕೃಷ್ಣೇಗೌಡ ಆಗಲಿ, ನಮ್ಮ ಸ್ನೇಹಿತರಾದ ನಾಗು ಆಗಲಿ, ಮೂಗ್ರಣ್ಣ ಆಗಲಿ, ನಮ್ಮ ಮಂಜು ಆಗಲಿ, ಇನ್ನೊಬ್ಬರು ಮಂಜು ಆಗಲಿ, ಪರಮೇಶ್ ಆಗಲಿ, ಗುರು ಆಗಲಿ, ಎಲ್ಲ ನಮ್ಮ ಸ್ನೇಹಿತರಲ್ಲಿ ಸೇರಿಕೊಂಡು ಈ ಕಾವೇರಿನಾಗಲಿ 5 ಕಡೆ ರಾಜ್ಯೋತ್ಸವ ಮಾಡಿದ್ದೀವಿ. ಇದು ಬೇರೆಯವ್ರು ತಿಳ್ಕೊಬೇಕು. ಬೇರೆ ತಿಳ್ಕೊಂಡು ಅವರೆಲ್ಲ ಮಾಡೋದು ನಾವು ಮಾಡಬೇಕು ಅಂತ ಒಂದೇ ದಿವಸ ಎಲ್ಲ ಮಾಡೋದು, ತಿಂಗಳು ಮಾಡಬೇಕು, ತಿಂಗಳೆಲ್ಲ ವರ್ಷ ಎಲ್ಲ ಮಾಡಿದ್ರೆ ತುಂಬ ಒಳ್ಳೇದು ಅಂತ ನನ್ನ ಅನಿಸಿಕೆ ಅಂತ ನನ್ನ ಮಾತು.